ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಬೇಸಿಗೆ ರಜಾ ದಿನಗಳ ಉಪಯೋಗ ಮಾಡುವುದು ಹೇಗೆ ಎಂಬ ಪ್ರಬಂಧವನ್ನು ನೋಡೋಣ. ಪ್ರಬಂಧವನ್ನು ಬರೆಯಬೇಕಾದರೆ ಮೂರು ಅಂಶಗಳು ನೆನಪಿನಲ್ಲಿಡಬೇಕು: ಪೀಠಿಕೆ, ವಿಷಯ ಮಂಡನೆ ಮತ್ತು ಉಪಸಂಹಾರ. ಪ್ರಬಂಧ ಬೇಸಿಗೆ ರಜೆಯ ದಿನಗಳ ಪೀಠಿಕೆ. ಬೇಸಿಗೆ ರಜೆ ಬೇಸಿಗೆ ಋತುವಿನ ಮಧ್ಯದಲ್ಲಿ, ಅಂದರೆ ಏಪ್ರಿಲ್, ಮೇ, ಜೂನ್ ತಿಂಗಳಿನ ಮಧ್ಯದಲ್ಲಿ ಬರುತ್ತದೆ. ಈ ಒಂದು ಅವಧಿಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಇರುತ್ತದೆ. ವಿದ್ಯಾರ್ಥಿಗಳು ಮನರಂಜನೆ ಜೊತೆಗೆ ಇತರ ಚಟುವಟಿಕೆಗಳಲ್ಲಿ ತೊಡಗಲು ಸೂಕ್ತವಾದ ಅವಕಾಶವನ್ನು ಈ ಒಂದು ರಜಾ ದಿನಗಳು ನಮಗೆ ಒದಗಿಸಿಕೊಡುತ್ತವೆ. ವಿಷಯ ಮಂಡನೆ. ವಿದ್ಯಾರ್ಥಿಗಳು ಬೇಸಿಗೆ ರಜೆಯನ್ನು ಅನೇಕ ಚಟುವಟಿಕೆಗಳಲ್ಲಿ ಕಳೆಯಬಹುದು. ಈಜು ಕಲಿಯುವುದು, ಚಿತ್ರಕಲೆ, ಕರಾಟೆ, ಕಂಪ್ಯೂಟರ್, ಕ್ರಾಫ್ಟ್ ಇನ್ನೂ ಅನೇಕ ಚಟುವಟಿಕೆಗಳಲ್ಲಿ ತೊಡಗಬಹುದು. ತಂದೆ ತಾಯಿಗಳಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಬಹುದು. ಸಂಬಂಧಿಕರ ಊರುಗಳಿಗೆ, ಅಜ್ಜ ಅಜ್ಜಿಯರ ಊರುಗಳಿಗೆ ಹೋಗಬಹುದು. ತಂದೆ ತಾಯಿಗಳೊಂದಿಗೆ ಪ್ರಾಣಿ ಸಂಗ್ರಹಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಸರ್ಕಸ್ ನೋಡಬಹುದು. ವಿವಿಧ ಸಸ್ಯಗಳನ್ನು ಬೆಳೆಸಬಹುದು. ಬೇಸಿಗೆ ರಜೆಯಲ್ಲಿ ಸೆಕೆ ಹೆಚ್ಚಾಗಿರುವುದರಿಂದ ಗಿರಿಧಾಮಗಳಿಗೆ ಭೇಟಿ ಕೊಟ್ಟು ಮನವನ್ನು ತಣಿಸಬಹುದು. ಗೆಳೆಯರೊಂದಿಗೆ ಚಿನ್ನಿದಾಂಡು, ವಾಲಿಬಾಲ್, ಲಗೋರಿ, ಗುಂಡಾ, ಗಜಗ, ಕಣ್ಣಾಮುಚ್ಚಾಲೆ, ಚೆಸ್ಸು, ಕೇರಂ ಮುಂತಾದ ಗ್ರಾಮೀಣ ಆಟಗಳನ್ನು ಆಡುತ್ತಾ ದಿನಗಳನ್ನು ಕಳೆಯಬಹುದು. ಹೊಲದ ಕೆಲಸಗಳಲ್ಲಿ ತೊಡಗಿ ತಂದೆ ತಾಯಿಗಳಿಗೆ ಸಹಾಯ ಮಾಡಬಹುದು. ವಿವಿಧ ದೇವಸ್ಥಾನಗಳಿಗೆ, ಉದ್ಯಾನವನಗಳಿಗೆ, ಬೆಟ್ಟ ಗುಡ್ಡಗಳಿಗೆ, ಫಲಪುಷ್ಪ ಪ್ರದರ್ಶನಗಳಲ್ಲಿ ಭಾಗಿಯಾಗಿ ಸಂತೋಷ ಪಡುತ್ತಾ ಬೇಸಿಗೆ ರಜೆಯನ್ನು ಕಳೆಯಬಹುದು. ಹೆಣ್ಣು ಮಕ್ಕಳು ವಿವಿಧ ಕಸೂತಿ ಕೆಲಸಗಳನ್ನು ಕಲಿಯಬಹುದು. ಮನೆಯಲ್ಲಿ ತಾಯಿಯೊಂದಿಗೆ ವಿವಿಧ ಭೋಜನಗಳನ್ನು ತಯಾರಿಸುವುದನ್ನು ಕಲಿಯಬಹುದು. ಇದರಿಂದ ತಾಯಿಗೆ ಸಹಾಯ ಮಾಡಿದಂತಾಗುತ್ತದೆ. ಅಜ್ಜ ಅಜ್ಜಿಯರೊಂದಿಗೆ ಕಾಲ ಕಳೆಯುತ್ತಾ ಅವರಿಂದ ಅನೇಕ ಕಥೆಗಳನ್ನು ಕೇಳಬಹುದು, ಗಾದೆ ಮಾತುಗಳನ್ನು ಆಲಿಸಬಹುದು. ಉಪಸಂಹಾರ. ಒಟ್ಟಿನಲ್ಲಿ ಮನೆ ಕೆಲಸ ಮತ್ತು ಹೊಲದಲ್ಲಿನ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿ ತಂದೆ ತಾಯಿಗಳೊಂದಿಗೆ ಸಹಾಯ ಮಾಡಬಹುದು. ಐತಿಹಾಸಿಕ ಪ್ರವಾಸ ಸ್ಥಾನಗಳಿಗೆ ಭೇಟಿ ಮಾಡುವುದರಿಂದ ಭಾರತದ ಭವ್ಯ ಪರಂಪರೆಯನ್ನು ತಿಳಿದುಕೊಳ್ಳಬಹುದು. ಅಜ್ಜ ಅಜ್ಜಿಯರೊಂದಿಗೆ ಕಾಲ ಕಳೆಯುವುದರಿಂದ ಸಂಬಂಧದ ಬೆಲೆ ಅರ್ಥವಾಗುವುದರೊಂದಿಗೆ ಉತ್ತಮ ಮೌಲ್ಯಗಳನ್ನು ಕಲಿಯಬಹುದು. ಕಂಪ್ಯೂಟರ್, ನೃತ್ಯ, ನಾಟಕ, ಹಾಡಿನ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದರ ಮುಖಾಂತರ ಶೈಕ್ಷಣಿಕ ಚಟುವಟಿಕೆಗಳ ಅರಿವು ಉಂಟಾಗುತ್ತದೆ. ಜೊತೆಗೆ ಮನಸ್ಸು ಉಲ್ಲಾಸವಾಗುತ್ತದೆ. ಬೇಸಿಗೆ ರಜೆಯನ್ನು ಉಪಯೋಗ ಮಾಡಿಕೊಳ್ಳುವುದು ಮತ್ತು ವ್ಯರ್ಥ ಮಾಡಿಕೊಳ್ಳುವುದು ಎರಡೂ ನಮ್ಮ ಕೈಯಲ್ಲಿದೆ. ಆದಷ್ಟು ಒಳ್ಳೆಯದಕ್ಕೆ ಉಪಯೋಗ ಮಾಡಿಕೊಳ್ಳೋಣ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ನೋಡಿದ ನಂತರ ಬೇಸಿಗೆ ರಜೆಯನ್ನು ಇನ್ನೂ ಯಾವ ರೀತಿಯಲ್ಲಿ ಕಳೆಯಬಹುದು ಎಂಬುದನ್ನು ತಾವು ನಮಗೆ ತಿಳಿಸ.